ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಇದೊಂದು ಜೀತೋ ಕಳಿಸ್ಕೊಟ್ಟಿದ್ರಲ್ಲ?
ಹ್ಞೂ ಅಣ್ಣ.
ಮಾಡಲ್ ಎಷ್ಟು ಗಾಡಿ ಇದು?
ಮಾಡಲ್ 21 ಅಣ್ಣ.
21. ಓನರು?
ಓನರು ತರ್ಡ್ ಓನರ್ ಆಗೈತಿ, ನಾವು ತರ್ಡ್ ಓನರು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹ್ಞೂ ಅಣ್ಣ, ರನ್ನಿಂಗ್ ಐತಿ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ 79,000 ಹೊಡೈತಣ್ಣ.
79,000 ಹೊಡೈತೆ.
ಹ್ಞೂ.
ಟೈರ್ ಕಂಡೀಷನ್?
ಒಳ್ಳೆ ಚೆನ್ನಾಗೈತಣ್ಣ.
ನೀಟಾಗೈತೆ?
ಹ್ಞೂ.
ಎಷ್ಟು ಕೊಡ್ತಾರೆ ಮೈಲೇಜ್ ಗಾಡಿದು?
ಮೈಲೇಜ್ ಅಣ್ಣ?
ಹ್ಞೂ.
ಮೈಲೇಜು 35 ಬರ್ತೈತಣ್ಣ.
ಲೋನ್ ಇದೆಯಾ ಗಾಡಿ ಮೇಲೆ?
ಹಾಂ, ಲೋನ್ ಐತಣ್ಣ.
ಲೋನ್ ಐತೆ, ಅದೇನು ಕ್ಲಿಯರ್ ಮಾಡಿಕೊಡ್ತೀರಾ?
ಹಾಂ ಅಣ್ಣ.
ಕ್ಲಿಯರ್ ಆಗುತ್ತಾ?
ಕ್ಲಿಯರ್ ಮಾಡಿಕೊಡ್ತೀವಿ.
ಇದು ಕಂಟೈನರ್ ಬಡಿನ ಇದು?
ಹ್ಞೂ ಅಣ್ಣ.
ಕಂಟೈನರ್ ಗಾಡಿ.
ಹ್ಞೂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ತೀರಾ ಗಾಡಿಗೆ?
ಅಣ್ಣ, ಎಕ್ಸ್ಟ್ರಾ ಫಿಟ್ಟಿಂಗು ಅದೇ ಸಿಸ್ಟಮ್ ವರ್ಕು ಅದು ಅಷ್ಟೇ ಮಾಡ್ಸಿರೋದಣ್ಣ, ಇನ್ನೇನು ಮಾಡ್ಸಿಲ್ಲ.
ವರ್ಕ್ ಮಾಡ್ಸಿದ್ದೀರಾ?
ಹ್ಞೂ.
ಹಿಂದ್ಗಡೆ ಬಂಪರ್ ಒಂದು ಹಾಕ್ಸಿದ್ದೀರಾ?
ಹಾಂ.
ಲೊಕೇಶನ್ ಗಾಡಿ ಇರೋದು?
ಶಿಕಾರಿಪುರ ತಾಲೂಕು ಅಣ್ಣ, ಶಿವಮೊಗ್ಗ ಡಿಸ್ಟಿಕ್, ಅಂಬಾರಗೊಪ್ಪ ಅಂತ ಅಲ್ಲಿರೋದು.
ಶಿವಮೊಗ್ಗ ಡಿಸ್ಟಿಕ್ಕು?
ಶಿಕಾರಿಪುರ ತಾಲೂಕು.
ಶಿಕಾರಿಪುರ ತಾಲೂಕು. ಈ ಗಾಡಿಗೆ ಎಷ್ಟು ಹೇಳ್ತೀರಾ ರೇಟು?
3 ಲಕ್ಷ ಹೇಳ್ತಾ ಇದಾವಣ್ಣ ಫೈನಲ್.
3 ಲಕ್ಷ ಹೇಳ್ತಿದ್ದೀರಾ. ಇದೇನು ಹೆಚ್ಚು ಕಮ್ಮಿ ಮಾಡ್ತೀರಾ ಫೈನಲ್ ರೇಟು?
ಹಾಂ, 10,000 ಹೆಚ್ಚು ಕಮ್ಮಿ ಮಾಡಿಕೊಡ್ತಾವಣ್ಣ.
ಒಂದು 10,000 ಹೆಚ್ಚು ಕಮ್ಮಿ ಆಗುತ್ತೆ.
ಹ್ಞೂ.
ಲೋನ್ ಯಾವುದಿಲ್ಲ ಅಲ್ಲ?
ಅಣ್ಣ?
ಲೋನ್ ಯಾವುದಿಲ್ಲ ಅಲ್ಲ ಗಾಡಿ ಮೇಲೆ?
ಇಲ್ಲ ಅಣ್ಣ.
ಲೋನ್ ಯಾವುದಿಲ್ಲ.
ಹ್ಞೂ.
BS4, BS3 ಇದು?
ಅದು BS4 ಅಣ್ಣ.
BS4 ಗಾಡಿನಾ?
ಹ್ಞೂ.
ಇಂಜಿನ್ ಕೆಲಸ ಏನು ಬಂದಿಲ್ಲ ಗಾಡಿ?
ಹೇಳಿ.
ಇಂಜಿನ್ ಕೆಲಸ ಏನು ಬಂದಿಲ್ಲ ಅಲ್ಲ ಗಾಡಿ?
ಹಾಂ.
ಇಂಜಿನ್ ಕೆಲಸ ಏನು ಬಂದಿಲ್ಲ. ಫೈನಲ್ ಒಂದು 2.90ಕ್ಕೆ ಆಗುತ್ತೆ.
ಹ್ಞೂ ಅಣ್ಣ.
2.90. 2000 ಎಷ್ಟಂದ್ರೆ ಮಾಡಲು?
21 ಅಣ್ಣ ಮಾಡಲು.
21. ಓನರು?
ಓನರ್ ತರ್ಡ್ ಓನರ್ ಆಗೈತಣ್ಣ, ನಮ್ಮದೇ ತರ್ಡ್ ಓನರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಯ್ತಣ್ಣ, ಮಾಡ್ಕೊಡ್ತೀವಿ.
Thank you.